So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಈ ಒಂದು Instagram ಅಪ್ಡೇಟ್ನ ನಿಮಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಎದ್ರ ಬಗ್ಗೆ ಐತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವೆಲ್ಲ ನೋಡಿರ್ಬೋದು, Instagram ನಾಗ ಹೊಸ ಹೊಸ ರೀತಿ ಒಳಗೆ ಅರ್ನಿಂಗ್ಸ್ ಅನ್ನೋದು ಬರಾಕತ್ತಾವು. ಒಂದು ಉದಾಹರಣೆ ಕೊಡಬೇಕಪ್ಪ ಅಂದ್ರೆ, ಎರಡು ಸ್ಟಿಕ್ಕರ್ಗಳನ್ನ ಆ್ಯಡ್ ಮಾಡಿ ಅರ್ನಿಂಗ್ಸ್ ಮಾಡೋದು, ಪ್ರಮೋಷನ್ ಮಾಡಿ ಅರ್ನ್ ಮಾಡೋದು, ಅಥವಾ ಬೋನಸ್ ಆಪ್ಷನ್ನ ಪಡ್ಕೊಂಡು ಅರ್ನ್ ಮಾಡೋದು. ಸೊ ಫ್ರೆಂಡ್ಸ್, ನಿಮ್ಗೆ ಇದೆಲ್ಲ ಗೊತ್ತೈತಿ. ಈ ಥರ ನೀವು Instagram ನಾಗ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಸೊ ಫ್ರೆಂಡ್ಸ್, ಇದನ್ನು ಬಿಟ್ಟು ಇನ್ನು ಫ್ಯೂಚರ್ ಡೇಸ್ನ್ಯಾಗ, ಅಂದ್ರೆ ಇನ್ನು ನಿಯರ್ ಫ್ಯೂಚರ್ನ್ಯಾಗ ಒಂದು ಹೊಸ ಅಪ್ಡೇಟ್ ಬರೋದೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಮುಖಾಂತರ ನೀವು ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಸೊ ಫ್ರೆಂಡ್ಸ್, ಯಾವ ಥರ ಅರ್ನಿಂಗ್ಸ್ ಮಾಡೋದು, ಯಾವ ಒಂದು ಅಪ್ಡೇಟ್ ಬರೋದೈತಿ, ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ಅಷ್ಟೇ ಈ ಒಂದು ಅಪ್ಡೇಟ್ ನೀವು ತಿಳ್ಕೊತೀರಿ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆರಿ. ಸೊ ಫ್ರೆಂಡ್ಸ್, ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನು ಜೆನ್ಯೂನ್ ಆಗಿರ್ತಾವೆ ಮತ್ತು ನೀವು ಎಲ್ಲನೂ ಅರ್ನಿಂಗ್ಸ್ ಮಾಡುವಂಥ ರಿಲೇಟೆಡ್ ಆಗಿರೋ ಕಂಟೆಂಟ್ ಇರ್ತಾವೆ. ಸೊ ಫ್ರೆಂಡ್ಸ್, ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರ್ತೀವಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. Instagram ನಾಗ ಯಾವ ಥರ ಅರ್ನಿಂಗ್ಸ್ ಮಾಡುವಂಥ ಫ್ಯೂಚರ್ ಬರೋದೈತೆ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ Instagram ನಾಗ ಬರುವಂಥ ಫ್ಯೂಚರ್ಸ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇದು ಯಾವ್ದ್ರ ಬೇಸ್ ಮ್ಯಾಗ ಇರ್ತೈತಪ್ಪ ಅಂದ್ರೆ, ಇದು ಮಾರ್ಕೆಟ್ ಮ್ಯಾಗ ಇರ್ತೈತಿ. ಅಂದ್ರೆ ಕ್ರಿಯೇಟರ್ಸ್ ಮಾರ್ಕೆಟ್ ಪ್ಲೇಸ್ ಅಂತೇಳಿ ಒಂದು ಆಪ್ಷನ್ ತೊಗೊಂಬರೋದಾನು. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ನ ನೀವು ಎನೇಬಲ್ ಮಾಡ್ಕೋಬೇಕು. ಇದೊಂದು ಸೆಟ್ಟಿಂಗ್ಸ್ ಇರ್ತೈತಿ, ಇದನ್ನು ನೀವು ಎನೇಬಲ್ ಮಾಡ್ಕೊಂಡು ಅರ್ನಿಂಗ್ಸ್ ಅನ್ನೋದು ಮಾಡ್ಬೇಕು. ಸೊ ಫ್ರೆಂಡ್ಸ್, ಯಾವ ಥರ ಅರ್ನಿಂಗ್ಸ್ ಮಾಡ್ಬೇಕಂದ್ರೆ ಇದ್ರಾಗ, ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಪ್ರಾಡಕ್ಟ್ ಇರ್ತಾವೆ. ಪ್ರಾಡಕ್ಟ್ ಅಂದ್ರೆ ನಿಮ್ಗೆ ಗೊತ್ತೈತಿ, ಕೆಲವೊಂದಿಷ್ಟು ಆ್ಯಡ್ ಕಂಪ್ನಿ ಇರ್ತಾವೆ. ಆ ಒಂದು ಕಂಪ್ನಿಗಳು ಏನು ಮಾಡ್ತಪ್ಪ ಅಂದ್ರೆ ನಿಮ್ಮ ದೇಕ್ ಬರ್ತಾವೆ, ಬಂದು ನಿಮ್ಮನ್ನ ಕೇಳ್ತಾರೆ ಅವ್ರು, ನನ್ನ ಒಂದು ಆ್ಯಡ್ಸ್ನ, ನನ್ನ ಒಂದು ರೀಲ್ಸ್ನ, ಪೋಸ್ಟ್ನ ನಿಮ್ಮ ಒಂದು Instagram ಸ್ಟೋರಿ ಒಳಗೆ ಅಪ್ಲೋಡ್ ಮಾಡ್ಕೊರಿ. ಅಪ್ಲೋಡ್ ಮಾಡಿದ ಮೇಲೆ ನಾವು ನಿಮ್ಗೆ ಇಷ್ಟು ಅಮೌಂಟ್ ಕೊಡ್ತೀವಿ ಒಂದು ಸ್ಟೋರಿ ಅಂತ ಅಂತೇಳಿ ನಿಮ್ಗೆ ಆಫರ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ಥರ ನೀವು ಆಫರ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರಪ್ಪ ಅಂದ್ರೆ ನೀವು ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಸೊ ಫ್ರೆಂಡ್ಸ್, ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲಪ್ಪ ಅಂದ್ರೆ, ಈಗ ಕೆಲವೊಂದಿಷ್ಟು ಪೋಸ್ಟ್ ಇರ್ತಾವೆ. ಅಂದ್ರೆ ನಾವು Instagram ನಾಗ ನಾರ್ಮಲಾಗಿ ಎಲ್ಲ ಥರ ನಾವು ಸ್ಟೋರಿಗಳು ಹಾಕ್ತಿರ್ತೀವಿ, ಅಂದ್ರೆ ನಮ್ಗೆ ಬೇಕಾದ ಸ್ಟೋರಿಗಳು ಹಾಕ್ತಿರ್ತೀವಿ. ಸೊ ಫ್ರೆಂಡ್ಸ್, ಅವ್ರು ಹೇಳುವಂಥ ಸ್ಟೋರಿಗಳನ್ನ ನಾವು ನಮ್ಮ ಒಂದು Instagram ಸ್ಟೋರಿ ಒಳಗೆ ಹಾಕಿದ್ವಪ್ಪ ಅಂದ್ರೆ ನಮಗೆ ಅರ್ನಿಂಗ್ಸ್ ಅನ್ನೋದು ಆಕೈತಿ. ಸೊ ಫ್ರೆಂಡ್ಸ್, ಈ ಥರ ನೀವು ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಅವರು ಆಫರ್ ಮಾಡ್ತಾರೆ, ಪ್ರತಿಯೊಂದು ಆ್ಯಡ್ ಕಂಪ್ನಿಗೂ ಬೇರೆ ಬೇರೆ ಆಫರ್ ಇಟ್ಟಿರ್ತಾರೆ. ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಒಂದು ಐಫೋನ್ ಕಂಪ್ನಿ ಇರ್ತೈತಿ. ಆ ಒಂದು ಐಫೋನ್ 15 ನಾವು ಸ್ಟೋರಿ ಹಾಕೋದು, ಆ ಒಂದು ಆ್ಯಡ್ ಪೋಸ್ಟ್ನ ನಾವು ಸ್ಟೋರಿ ಹಾಕಿದ್ದೀವಪ್ಪ ಅಂದ್ರೆ, ಅದನ್ನು ಸ್ಟೋರಿ ಎಷ್ಟು ಮಂದಿ ನೋಡ್ತಾರೋ ಅದ್ರ ಮ್ಯಾಗ ಕೊಡ್ತಾರೋ ಏನು ನಾವು ಸ್ಟೋರಿ ಹಾಕಿದ್ದು ಕೊಡ್ತಾರೋ ಗೊತ್ತಿಲ್ಲ. ಒಟ್ಟು ಅವರು ಅರ್ನಿಂಗ್ಸ್ ಅನ್ನೋದು ಕೊಡ್ತಾರೆ. ಎಷ್ಟು ಅರ್ನಿಂಗ್ಸ್ ಆಕೈತಿ ಅನ್ನೋದು ಅವ್ರಿಗೆ ಮ್ಯಾಲೆ ಡಿಪೆಂಡ್, ಆ ಕಂಪ್ನಿ ಮ್ಯಾಲೆ ಡಿಪೆಂಡ್ ಆಕೈತಿ. ಸೊ ಫ್ರೆಂಡ್ಸ, ನಿಮಗಿನ್ನ ಈ ಒಂದು ಫ್ಯೂಚರ್ ಬಂದಿಲ್ಲ, ಸದ್ಯದಾಗ ಬರೋದೈತಿ. ಸೊ ಫ್ರೆಂಡ್ಸ್, ಈ ಒಂದು ಫ್ಯೂಚರ್ ಅಡ್ವಾನ್ಸ್ ಎಲ್ಲ ಕೆಲವೊಂದಿಷ್ಟು ಮಂದಿಗೆ ಪ್ರಯೋಗ ಮಾಡ್ಯಾರತ್ತ. ಸೊ ಫ್ರೆಂಡ್ಸ, ಇನ್ನು ಎಲ್ಲರಿಗೂ ಕೊಡ್ಬೇಕಂತ ಎಲ್ಲರಿಗೂ ಟಾರ್ಗೆಟ್ ಮಾಡ್ಯಾರು. ನಿಮ್ಗೇನಾರು ಬಂದಿತ್ತಂದ್ರೆ ಕೆಳಗೆ ಕಮೆಂಟ್ ಮಾಡಿರಿ.
ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ನನಗಂತೂ ಭಾಳ ಇಷ್ಟ ಆಗೈತಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿರಿ ವಿಡಿಯೋಕೆ, ಮತ್ತು ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಸೊ ಫ್ರೆಂಡ್ಸ, ಮಾರ್ಕೆಟ್ ನಿಮ್ಗೆ ತಿಳ್ಕೊಂಡಿರ್ಬೋದು, ಕ್ರಿಯೇಟರ್ ಮಾರ್ಕೆಟ್ ಪ್ಲೇಸ್ ಅಂದ್ರೆ ಅಲ್ಲೇ ಅಂದ್ಬಿಡ ಒಂದು ಬಂದ್ಬಿಡ್ತಾವ, ಒಂದು ಹೆಡ್ಲೈನ್ ಹೇಳ್ತೈತಿ, ಕ್ರಿಯೇಟರ್ಸ್ಗಳಿಗೆ ಮಾರ್ಕೆಟ್ ಪ್ಲೇಸ್ ಅಂತೇಳಿ ಒಂದು ಅರ್ನಿಂಗ್ಸ್ ಮಾಡೋರ್ದಾರ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಭಾಳ ಎಲ್ಲರಿಗೂ ಕಾಯತ್ತಾರ ತಿಳ್ಕೊತನು. ಈ ಒಂದು ಅಪ್ಡೇಟ್ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೆಲ್ಲ ವೀಡಿಯೋ ಮಾಡಿ ಹಾಕ್ಯಾರು. ನಾನು ಕೂಡ ಅದನ್ನ ಸರ್ಚ್ ಮಾಡಿ ನೋಡ್ಕೊಂಡು ಈ ಒಂದು ಅಪ್ಡೇಟ್ ಬಗ್ಗೆ ನನಗೂ ಖುಷಿ ಅನ್ನಿಸ್ತಿ. ಇದೇನಾರು ಬತ್ತಂದ್ರೆ ಎಲ್ಲರಿಗೂ ಈಸಿ ಆಗುವಂಥ ಅರ್ನಿಂಗ್ಸ್ ಐತಿದ. ಸೊ ಫ್ರೆಂಡ್ಸ್, ನಿಮ್ಗೆ ಒಂದಿಷ್ಟು ಇಮೇಜ್ಗಳನ್ನ ತೋರಿಸ್ ನೋಡ್ಬೋದು ನೀವು ಇಲ್ಲಿ ಮಾರ್ಕೆಟ್ ಪ್ಲೇಸ್ ಅಂತೇಳಿ. ಈ ಒಂದು ಇಮೇಜ್ಗಳು ಏನು ನೋಡಾತಿರಲ್ಲ ನೀವು, ಈ ಇಮೇಜ್ಗಳನ್ನ ನೀವು ಅವರು ಇವು ಆ್ಯಡ್ಸ್ಗಳ ಥರ ವರ್ಕ್ ಮಾಡ್ತಾವೆ. ಇದನ್ನು ನೀವು ಸ್ಟೋರಿ ಹಾಕ್ಬೇಕು. ಏನು ಸ್ಟೋರಿ ಏನು ಹಾಕ್ತಿರ್ಲ, ಇದ್ರ ಮುಖಾಂತರ ಅರ್ನಿಂಗ್ಸ್ ಅನ್ನೋದು ಮಾಡ್ತೀರಿ. ಇದು ನಿಮ್ಗೆ ಗೊತ್ತಾಯ್ತು ಈಗ. ಸೊ ಫ್ರೆಂಡ್ಸ್, ವೇಟಿಂಗ್ ಮಾಡಿರಿ, ಬರ್ತೈತಿ. ನಾನು ಕೂಡ ವೇಟ್ ಮಾಡ್ತೀನಿ, ನಾನು ಕೂಡ ಅರ್ನಿಂಗ್ಸ್ ಮಾಡಕ್ಕೆ ಕಾಯ್ತಿರ್ತೀನಿ ಈ ಒಂದು ಅಪ್ಡೇಟ್ಗೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ್ದಕ್ಕೆ thanks ಅಂತ ಹೇಳ್ತೀನಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಮತ್ತು ನಿಮ್ಗೆ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.